ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಇದನ್ನು ಸನ್ಮಾನ್ಯ ರಮಾನಾಥ್ ರೈಯವರ ನೇತೃತ್ವದಲ್ಲಿ ಶಂಕುಸ್ಥಾಪನೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಈ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವನಾಗಿ ಬಹುಶಃ ನಾನು ಇವತ್ತು ಇಲ್ಲಿದ್ದೇನೆ. ಇದೀಗ ಉದ್ಘಾಟನೆ ಆಗುವಾಗ ಸಭಾಧ್ಯಕ್ಷನಾಗಿ ನನ್ನ ಊರಿನಲ್ಲಿ ಬಂದು ನಾವು ಕೂತ್ಕೊಳ್ಳಿಸಿದ್ದ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಬಹುಶಃ ಅತ್ಯಂತ ಸಂತೋಷ ನಾನು ಇದ್ರಲ್ಲಿ ಪಾಲ್ಗೊಂಡು ನಾನು ಇವತ್ತು ಬಾಲ ಯಾಕಂತ ಹೇಳಿದರೆ ಕಂದಾಯ ಸಚಿವರಿಗೆ ಮಾತಾಡಲಿಕ್ಕಿದ್ದಾರೆ, ನಾನು ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಾನು ಎರಡೇ ವಿಚಾರ ನಾನು ಹೇಳುವಂಥದ್ದು. ಇವತ್ತಿನ ಈ ಒಂದು ಪ್ರಜಾಸೌಧ ಜಿಲ್ಲಾಧಿಕಾರಿಗಳ ಕಚೇರಿ ಅದು ಬರೇ ಒಂದು ಬಿಲ್ಡಿಂಗ್ ಅನ್ನು ಕಟ್ಟಿ ನಾವು ಇದು ಉದ್ಘಾಟನೆ ಮಾಡೋದು ಮಾತ್ರ ಅಲ್ಲ. ಇವತ್ತಿನ ಈ ಕಾರ್ಯಕ್ರಮ ಆಧುನಿಕ Mangalore ಮತ್ತು ನವ ಮಂಗಳೂರಿನ ಅಭಿವೃದ್ಧಿಗೆ ತೆರೆದಂಥ ಹೆಬ್ಬಾಗಿಲ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇವತ್ತಿನಿಂದ ಪ್ರಾರಂಭ ಆಗುವಂಥ ಎಲ್ಲ ಕೆಲಸಗಳು ಕೂಡ Mangalore ನಗರ ಮತ್ತು ಕರಾವಳಿ ಜಿಲ್ಲೆ ಮುಂದಿನ 30, 40, 50 ವರ್ಷಗಳು ಹೇಗೆ ಇರಬೇಕಾ ಅದಕ್ಕೆ ಅನುಗುಣವಾಗಿ ಬಹುಶಃ ತಮ್ಮ ಕೆಲಸ ಕಾರ್ಯಗಳನ್ನು, ಯೋಜನೆಗಳನ್ನು ಮತ್ತು ಯೋಚನೆ ಮಾಡುವ ಮುಖಾಂತರ ಅದನ್ನು ಅನುಷ್ಠಾನ ತರಲಿಕ್ಕುವಂತಹ ಮಾಡುವಂತಹ ದೊಡ್ಡ ಮಟ್ಟದ ಆ ಒಂದು ಆಡಳಿತ ಸೌಧ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಯಾವ ರೀತಿ ಆಡಳಿತ ಇರಬೇಕಂತ ಹೇಳಿದರೆ ಸಮಾಜದ ಕಟ್ಟ ಕಡೆ ಜನರಿಗೆ ಕೂಡ ಸರಳವಾಗಿ, ಸ್ಪಷ್ಟವಾಗಿ, ವೇಗವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂಥ ಒಂದು ಪ್ರಜಾಸೌಧ ಇದು ಪರಿವರ್ತನೆ ಆಗ್ತದೆ. ಅದು ಆಗ್ಬೇಕಂತ ನಮ್ಮೆಲ್ಲರ ಆಶೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಜನಸಾಮಾನ್ಯರು ಇದು ಬಹುಶಃ ಬರೀ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿ ಸೌಧ ಮಾತ್ರ ಅಲ್ಲ, ಇದು ಕರಾವಳಿ karnataka ಮತ್ತು Dakshina kannada ಜಿಲ್ಲೆಯ ಅತ್ಯಂತ ಕಡುಬಡವನ ಪ್ರೀತಿಯ ಒಂದು ಸೌಧವಾಗಿ ಪರಿವರ್ತನೆ ಮಾಡಿದ ಕೆಲಸ ಇಲ್ಲಿ ಅಧಿಕ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ನಾವು ಜನಪ್ರತಿನಿಧಿ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಲ್ಲಿಗೆ ಕಟ್ಟ ಕಡೆ ಮತ್ತು ಯಾರು ಕಷ್ಟದಲ್ಲಿ ಬರ್ತಾರ ಅವನು ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಸೋದರತೆಯಿಂದ, ಅತ್ಯಂತ ಗೌರವದಿಂದ ಅವರನ್ನು ನೋಡಿಕೊಂಡು ಅವರ ಕೆಲಸ ಆಗುವ ಕೆಲಸವನ್ನು ಮಾಡಿ, ಆಗದ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅವನ ನೆಮ್ಮದಿಯಿಂದ ಗೇಟಿಂದ ಹೊರಗೆ ಕಳಿಸುವಂಥ ಜವಾಬ್ದಾರಿ ಅದು ನಮ್ಮ ಮತ್ತು ಜನಪ್ರತಿನಿಧಿಗಳ ಸರ್ವರ ಜವಾಬ್ದಾರಿ ಆಗಿದೆ. ಆಗ ಮಾತ್ರ ಈ ಅದ್ಭುತವಾದ ಕಟ್ಟಡಕ್ಕೆ ನಿಜವಾಗ ಅರ್ಥ ಬರಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆ ಕೆಲಸಗಳು ಬಹುಶಃ ಮುಂದಿನ ದಿನಗಳಲ್ಲಿ ನನಗೆ ವಿಶ್ವಾಸ ಇದೆ, ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಾವೆಲ್ಲ ಶಾಸಕ ಮಿತ್ರರು, ನಾವೆಲ್ಲ ಮಂತ್ರಿಗಳು ಸೇರಿಕೊಂಡು ಬಹುಶಃ ಅತ್ಯುತ್ತಮವಾದ ಆಡಳಿತ ಈ ಜಿಲ್ಲೆಯ ಜನತೆಗೆ ನಾವು ಕೊಡ್ತೇವೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಇವತ್ತು ಬಹುಶಃ ಕಂದಾಯ ಸಚಿವರನ್ನು ಕೂಡ ವಿಶೇಷವಾಗಿ ಅಭಿನಂದಿಸಿ ಯಾಕಂತ ಹೇಳಿದರೆ, ಇವತ್ತು ನಮ್ಮ ಭೂಮಿ ಅಂತ ಒಂದು ಯೋಜನೆ ಅದು ನಮಗೆ ಕೇಳುವಾಗ ನಮ್ಮ ಭೂಮಿ ಅಂತ ಮಾತ್ರ ಕೇಳ್ತದೆ. ಅದನ್ನು ಅರ್ಥ ಮಾಡಿಕೊಂಡು ಸಹ ದೀರ್ಘವಾಗಿ ಜನಸಾಮಾನ್ಯ ಆಲೋಚನೆ ಮಾಡಿದಾಗ ಇದೊಂದು ಐತಿಹಾಸಿಕ ಮತ್ತು ಒಂದು ಅರ್ಥಪೂರ್ಣ ಮತ್ತು ಅಭೂತಪೂರ್ವವಾದ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು.
ಇವತ್ತು 70, 72ರಲ್ಲಿ, 74ರಲ್ಲಿ, 75ರಲ್ಲಿ ಜನಸಾಮಾನ್ಯ 1 ಎಕರೆ ಬಹುಶಃ ನನ್ನ ತಂದೆ ಕೂಡ ಶಾಸಕರಾಗಿದ್ದರು. ನಮ್ಮ ಕ್ಷೇತ್ರದಲ್ಲಿ 3 3 ಸೆನ್ಸ್ ಎಲ್ಲ ಒಂದೊಂದು ಬಡವರಿಗೆ ಒಂದೊಂದು ಎಕರೆ ಜಾಗ ಕೊಟ್ಟಿದ್ರು. ಕೆಲವರದ್ದು RTC ಆಗಿದೆ, ಕೆಲವರು ಬೇರೆ ಟೆಕ್ನಿಕಲ್ ಆಗಲಿಲ್ಲ. ಇದೇ ರೀತಿ Dakshina kannada ಜಿಲ್ಲೆ ಉದ್ದಗಲಕ್ಕೂ ಮತ್ತು karnataka ದ ಉದ್ದಗಲಕ್ಕೂ ಲಕ್ಷಾಂತರ ಜನರ ಕೈಯಲ್ಲಿ ಭೂಮಿ ಇತ್ತು, ಅದರ ಅವರ ಕೈಯಲ್ಲಿ RTC ಪೋಡಿ ಅಂತ ಇರಲಿಲ್ಲ. ಅದನ್ನು ಆಗ್ಬೇಕಾದ್ರೆ ಬಹಳ ಒಂದು ಪೋಡಿ ಮಾಡಬೇಕು, RTC ಮಾಡ್ಬೇಕಂದ್ರೆ ಬಹಳ ಕಷ್ಟದ ಕೆಲಸ, ಒಂದು ಭಾವನೆ ಎಲ್ಲ ಜನರಲ್ಲಿತ್ತು. ಆದಾಗ ಆಗ್ತದೆ, ಇಲ್ಲದಾಗ ಇಲ್ಲ, ಅದು ಪಿಕ್ ಅಂಡ್ ಚೂಸ್, ಅಧಿಕಾರಿಗಳು ಮಾಡ್ತಾರೆ, ಇಲ್ಲದಂತ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಬಹುಶಃ ಕಂದಾಯ ಸಚಿವರಾದ ಬೈರೇಗೌಡರವರ ಈ ಒಂದು ಯೋಜನೆ ಮುಖಾಂತರ ಇವತ್ತು ಈ ರಾಜ್ಯದ Dakshina kannada ಜಿಲ್ಲೆ ಮಾತ್ರ ಅಲ್ಲ, ಈ ರಾಜ್ಯದ ಜನಸಾಮಾನ್ಯರು ಯಾರು ಕೂಡ ಜಾಗ ಇದ್ದುಕೊಂಡು ಅದನ್ನು ಜಾಗವನ್ನು ಅನುಭವಿಸುವ ಜೊತೆಯಲ್ಲಿ ಇದು ನನ್ನ ಸ್ವಂತ ಜಾಗ ಅಂತ ಹೇಳಲಿಕ್ಕೆ ಯಾರಿಗೂ ಕೂಡ ಆಗಿರಲಿಲ್ಲ. ಆದರೆ ಇವತ್ತು Dakshina kannada ಜಿಲ್ಲೆಯ 8,000 ಜನರಿಗೆ ಅವರ ಅರ್ಜಿಯನ್ನು ಸ್ವಯಂ ಪ್ರೇರಿತವಾಗಿ ಸ್ವೀಕರಿಸಿಕೊಂಡು, ಯಾರು ಕೂಡ ಕೊಡದೆ ಅವರಾಗಿ ಇಲಾಖೆ ಸ್ವೀಕರಿಸಿಕೊಂಡು ಅದನ್ನು ನೇರವಾಗಿ ಸರ್ವೆ ಮುಖಾಂತರ ಪೋಡಿ ಮಾಡಿ ಜನಸಾಮಾನ್ಯ ಮನೆಗಳಿಗೆ RTC ಮುಟ್ಟುವಂತ ಯೋಜನೆ ಇದು ನಿಜವಾಗಿಯೂ ಐತಿಹಾಸಿಕ ಮತ್ತು ಅಭೂತಪೂರ್ವದ ಕಾರ್ಯಕ್ರಮ ಅಂತ ಹೇಳಿಕೊಂಡು ನಾನು ಎಲ್ಲರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು RTC ಪಡೆಯುವಂತ 8,000ಕ್ಕಿಂತ ಅಧಿಕ ಕುಟುಂಬಸ್ಥರು, ನನಗೆ ವಿಶ್ವಾಸ ಇದೆ, ಅವರ ಮಕ್ಕಳು ಮತ್ತು ಅವರ ತಂದೆ ತಾಯಂದಿರು ಮನೆಯಲ್ಲಿ ಕೂತ್ಕೊಂಡು ಇವತ್ತಿನಿಂದ ಇದು ನನ್ನ ಸ್ವಂತ ಜಾಗೆ ಅಂತ ಹೇಳುವಂತ ಹಕ್ಕು ಕೊಟ್ಟಿದ್ರೆ ಅದು ನಿಮ್ಮ ನಮ್ಮ ಭೂಮಿ ಯೋಜನೆ ಇವತ್ತು ಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ಇಂಥ ಹಲವಾರು ಕಾರ್ಯಕ್ರಮ ಬೇರೆ ಬೇರೆ ದಿನದ ಮುಂದಿನ ದಿನ ಬರುವಂತ ಅವಕಾಶ ಇವತ್ತು ಆಗ್ಲಿ ಅಂತ ಕೂಡ ನಾನು ಕೇಳಿಕೊಳ್ಳುತ್ತಾ, ಅದರ ಜೊತೆಯಲ್ಲಿ ಬಹಳಷ್ಟಿತ್ತು. ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು ಉಸ್ತುವಾರಿ ಸಚಿವರಾಗಿ ನಮ್ಮ ಐತಿಹಾಸಿಕವಾದ ಬಹುಶಃ ಇವತ್ತು ನಗರ ಸಚಿವ ಇಲಾಖೆ ಸಚಿವರಾಗಿ ಮುಖ್ಯಮಂತ್ರಿಗಳ ಸಹಕಾರ ಪಡೆದುಕೊಂಡು ಮಾದರಿಯಾದ ದೇಶದಲ್ಲೇ ಅತ್ಯುತ್ತಮವಾದ ಇಂಡೋರ್ ಸ್ಟೇಡಿಯಂ ಅನ್ನು ಕೂಡ ಇವತ್ತು mangalore ನಗರಕ್ಕೆ ಇವತ್ತು ಸಿಕ್ಕುವಂತ ಅವಕಾಶ ಇವತ್ತು ಆಗಿದೆ. ಅದನ್ನು ಸ್ಟಾರ್ಟ್ ಮಾಡುವಾಗ ಸ್ಮಾರ್ಟ್ ಸಿಟಿಯ ಮಂತ್ರಿಯಾಗಿ ನಾನೇ ಬಹುಶಃ ಅದಕ್ಕೆ ಅನುದಾನ ಬಿಡುಗಡೆ ಮಾಡಿ ಸ್ಯಾಂಕ್ಷನ್ ಮಾಡಿದೆ. ಮೊನ್ನೆ ಅದಕ್ಕೆ ಹೆಚ್ಚುವರಿ ಅನುದಾನ ಬೇಕಂತ ಹೇಳಿದಾಗ ನಗರ ಸಚಿವರು ತಕ್ಷಣ ಹೆಚ್ಚುವರಿ ಅನುದಾನ ಅದಕ್ಕೆ ಬಿಡುಗಡೆ ಮಾಡಿ ಅದನ್ನು ಪೂರ್ಣಗೊಳಿಸಲಿಕ್ಕೆ ತಮ್ಮ ಸಂಪೂರ್ಣವಾದ ಸಹಕಾರ ಕೊಟ್ಟು ಕಬಡ್ಡಿ ಮತ್ತು ಬಾಲ್ ಶಟಲ್ ಬ್ಯಾಡ್ಮಿಂಟನ್ನ ನ್ಯಾಷನಲ್ ಲೆವೆಲ್ ಸ್ಟೇಡಿಯಂ ಇವತ್ತು ಅಲ್ಲಿ ಆಗುವ ಮುಖಾಂತರ ಇವತ್ತಿನ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟ ಮುಂದಿನ ದಿನಗಳಲ್ಲಿ ಆಗಲಿಕ್ಕೆ ಒಂದು ದೊಡ್ಡ ಮಟ್ಟದ ಅವಕಾಶ ಇವತ್ತು ಸಿಗ್ತದಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದೇ ರೀತಿ ಹಲವಾರು ಬೇರೆ ಬೇರೆ ಈಗಾಗಲೇ ಆರೋಗ್ಯ ಸಚಿವರು ಇಲ್ಲಿ ಆಸ್ಪತ್ರೆಗೆ ಸಂಬಂಧ ಬೇರೆ ಬೇರೆ ಇಲಾಖೆ ನನ್ನ ಉಳ್ಳಾಲ ಕ್ಷೇತ್ರ ಜನರ ಪರವಾಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸೋದು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ನಮ್ಮ ಸಂಪುಟ ಸಚಿವರಿಗೆ, ಅತಿಕ ಮತ್ತು ಎಲ್ಲ ನಮ್ಮ ಇಲಾಖೆ ಅಧಿಕಾರಿಗಳಿಗೆ ನನ್ನ ಕ್ಷೇತ್ರಕ್ಕೆ ಸುಮಾರು ಬೇರೆ ಬೇರೆ 1,000ಕ್ಕಿಂತಲೂ ಅಧಿಕ ಕೋಟಿ ಹೆಚ್ಚು ಅನುದಾನ ಕೊಟ್ಟು ನವ ಉಳ್ಳಾಲವಾಗಿ ಪರಿವರ್ತನೆ ಮಾಡಲಿಕ್ಕೆ ತಾವೇನು ಯೋಜನೆ ಕೊಟ್ಟಿದ್ದೀರಾ ಅದನ್ನು ಸಮರ್ಪಕವಾಗಿ ನಾವು ಮುಂದಿನ ದಿನ ಅನುಷ್ಠಾನ ಖಂಡಿತವಾಗಿ ನಾನು ಮಾಡ್ತೇನೆ ಅಂತ ನಾನು ಇವತ್ತು ಹೇಳಿಕೊಳ್ತಾ, ನಾನು ಬಹುಶಃ ಇಡೀ ನಮ್ಮ ಕರಾವಳಿ ಜಿಲ್ಲೆಯ ಜನರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಹಿಂದೆ ಕೂಡ ಕೇಳಿದ್ದೆವು. ನಮ್ಮ ಜನರ ದೊಡ್ಡ ಮಟ್ಟದ ಅಪೇಕ್ಷೆ ಇದೆ, ತುಳುನಾಡು ಜನರ ಅಪೇಕ್ಷೆ. ಬಹುಶಃ ತುಳು ಭಾಷೆಯನ್ನು ಎರಡನೇ ಭಾಷೆಯಾಗಿ ಪರಿವರ್ತನೆ ಮಾಡಲಿಕ್ಕೆ ಏನಿದು ಆಗಿದೆಯಾ, ನಿಮ್ಮ ಎಲ್ಲ ಕೆಲಸ ಅವಕಾಶವೆಲ್ಲ ಆ ಒಂದು ಅವಕಾಶ ಜಿಲ್ಲೆ ಕೊಟ್ಟಿದ್ದೀರಿ. ಇದನ್ನು ಕೂಡ ತಾವು ಬಹುಶಃ ಅತಿ ಶೀಘ್ರದಲ್ಲೇ ನಮಗೆ ಘೋಷಣೆ ಇವತ್ತು ಘೋಷಣೆ ಮುಂದಿನ ದಿನ ಮಾಡಬೇಕಂತ ನಾನು ಇವತ್ತು ಕೇಳಿಕೊಳ್ಳುತ್ತಾ, ಬಹುಶಃ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ನಾವು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿ ವರ್ಗದವರು, ಸಂಘ ಸಂಸ್ಥೆಯವರು ಸೇರಿಕೊಂಡು ದುಶ್ಚಟ ಮುಕ್ತ ಮತ್ತು ದ್ವೇಷ ಮುಕ್ತವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಇವತ್ತು ಪಣ ತೊಡುವಂಥ ಕೆಲಸ ಇವತ್ತು ಆಗ್ಬೇಕು. ದುಶ್ಚಟ ಮತ್ತು ದ್ವೇಷ ಮುಕ್ತವಾದ ಸಮಾಜ ಅಂತ ಹೇಳಿದರೆ ಬಹುಶಃ ನಾವು ಅತ್ಯುತ್ತಮವಾದ ಪ್ರದೇಶ ನಿರ್ಮಾಣ ಮಾಡ್ಕೊಂತ ಹೇಳಿಕೊಳ್ತಾ, ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿಕೊಂಡು ನಿಮ್ಮೆಲ್ಲರ ಆಶಯ ಬೇಡಿಕೊಳ್ಳುತ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.